ರಾಜ್ಯದ ಜನರಿಗೆ ಬಸ್ ಟಿಕೆಟ್ ಏರಿಕೆಯ ಭಾಗ್ಯ ಮಿಡ್ನೈಟ್ ಇಂದಲೇ ಜಾರಿಯಾಯಿತು ಹೊಸ ರೇಟ್. 7 ರೂಪಾಯಿಯಿಂದ 115ರವರೆಗೆ ದರ ಏರಿಕೆ ಮಾಡಿದೆ ಸರ್ಕಾರ. 15% ಟಿಕೆಟ್ ದರವನ್ನ ಏರಿಕೆ ಮಾಡಿದೆ. ಎಸಿ ಬಸ್ಗಳಲ್ಲಿ ದರ ಏರಿಕೆ ಜೊತೆ ಜಿಎಸ್ಟಿಯ ಹೊರೆಯನ್ನ ಸಹ ಹಾಕಿದೆ. ಸಾರಿಗೆ ಸಂಸ್ಥೆಯ 4 ನಿಗಮಗಳಲ್ಲೂ ಪ್ರಯಾಣ ದರ ಹೆಚ್ಚಳವಾಗಿದೆ. ಬಿಎಂಟಿಸಿ ಸಾಮಾನ್ಯ ಬಸ್ ದರ 1 ರೂಪಾಯಿಯಿಂದ 6 ರೂಪಾಯಿವರೆಗೂ ಹೆಚ್ಚಳ ಆಗಿದೆ. ಇನ್ನು KSRTC ಸಾಮಾನ್ಯ ವೇಗದೂತ ಟಿಕೆಟ್ ದರ 7 ರೂಪಾಯಿಯಿಂದ 115 ರೂಪಾಯಿವರೆಗೂ ಏರಿಕೆ ಆಗಿದೆ. ಬೆಂಗಳೂರಿನಿಂದ ಬೀದರ್ಗೆ ಅತಿ ಹೆಚ್ಚು ಅಂದ್ರೆ 115 ರೂಪಾಯಿಯಷ್ಟು ಹೆಚ್ಚಾಗಿದೆ. ಬಿಎಂಟಿಸಿಯಲ್ಲಿ 10 ವರ್ಷ, KSRTಸಿಯಲ್ಲಿ 5 ವರ್ಷದ ನಂತರ ಹೆಚ್ಚಳವಾಗಿದೆ. ನಿನ್ನೆ ಮಧ್ಯರಾತ್ರಿಯಿಂದಲೇ ಹೊಸ ಟಿಕೆಟ್ ದರ ಜಾರಿಗೆ ಬಂದಿದೆ. ಈಗ ನೀವೆಲ್ಲೇ ಹೋಗ್ತಾ ಇದ್ರು ಕೂಡ ಟಿಕೆಟ್ ದರ ಏರಿಕೆ ಆಗಿದೆ. ಸೊ ಎಲ್ಲಾ ಕಡೆನೂ ಕೂಡ 1ರಿಂದ 6 ರೂಪಾಯಿ ಹೆಚ್ಚಾಗಿದೆ. ಇನ್ ಕೆಲವು ಕಡೆ 115 ರೂಪಾಯಿ ಹೆಚ್ಚಾಗಿದೆ. ನಿನ್ನೆ ರಾತ್ರಿಯಿಂದ ಈ ಹೊಸ ರೇಟು ಜಾರಿಯಾಗಿದೆ. ಹಾಗಾದ್ರೆ ಎಲ್ಲಿಂದ ಎಲ್ಲಿಗೆ ಎಷ್ಟೆಷ್ಟು ರೇಟ್ ಹೆಚ್ಚಾಗಿದೆ ಅಂತ ನೋಡೋದಾದ್ರೆ, ಬೆಂಗಳೂರು ಟು ತುಮಕೂರು 81 ರೂಪಾಯಿಂದ 91 ರೂಪಾಯಿವರೆಗೂ ಹೆಚ್ಚಳವಾಗಿದೆ. ಇನ್ನು ಬೆಂಗಳೂರು ಟು ಮಂಡ್ಯ 110 ಇದ್ದಿದ್ದು 131 ರೂಪಾಯಿ ಆಗಿದೆ. ಬೆಂಗಳೂರು ಟು ಮಂಗಳೂರು 423ರಿಂದ 454 ರೂಪಾಯಿ ಹೆಚ್ಚಾಗಿದೆ. ಇನ್ನು ಬೆಂಗಳೂರಿಂದ ಉಡುಪಿ 490ರಿಂದ 516 ರೂಪಾಯಿ ಹೆಚ್ಚಾಗಿದೆ. ಇನ್ನು ಹಾಸನಕ್ಕೆ ಹೋಗೋದಾದ್ರೆ ಬೆಂಗಳೂರು ಕಡೆಯಿಂದ, ಬೆಂಗಳೂರಿಂದ ಹಾಸನ 219ರಿಂದ 246 ರೂಪಾಯಿ ಆಗಿದೆ. ಇನ್ನು ಬೆಂಗಳೂರು ಟು ಚಿಕ್ಕಬಳ್ಳಾಪುರ ಅಂತ ಹೇಳಿದ್ರೆ 69ರಿಂದ 81 ರೂಪಾಯಿ ಹೆಚ್ಚಾಗಿದೆ. ಬೆಂಗಳೂರು ಟು ದಾವಣಗೆರೆ 322ರಿಂದ 362 ರೂಪಾಯಿ ಹೆಚ್ಚಾಗಿದೆ. ಬೆಂಗಳೂರು ಟು ಮೈಸೂರು 160ರಿಂದ 182 ರೂಪಾಯಿಗೆ ವರೆಗೂ ಹೆಚ್ಚಾಗಿದೆ ಅಷ್ಟು. ಇನ್ನು ಬೆಂಗಳೂರು ಟು ಚಿಕ್ಕಮಗಳೂರು 295 ರೂಪಾಯಿ ಇತ್ತು, ಈಗ 323ರವರೆಗೂ ಸಹ ಹೆಚ್ಚಾಗಿದೆ. ಬೆಂಗಳೂರು ಟು ಚಿತ್ರದುರ್ಗ 242ರಿಂದ 274 ರೂಪಾಯಿ. ಇನ್ನು ಬೆಂಗಳೂರು ಟು ಚಾಮರಾಜನಗರ 179ರಿಂದ 206 ರೂಪಾಯಿ. ಬೆಂಗಳೂರು ಟು ಕೋಲಾರ 74ರಿಂದ 85 ರೂಪಾಯಿ. ಬೆಂಗಳೂರು ಟು ಶಿವಮೊಗ್ಗ 312ರಿಂದ 356 ರೂಪಾಯಿ. ಬೆಂಗಳೂರು ಟು ಕಲಬುರಗಿ 706ರಿಂದ 805 ರೂಪಾಯಿ. ಬೆಂಗಳೂರು ಟು ಬಳ್ಳಾರಿ 374ರಿಂದ 424 ರೂಪಾಯಿ. ಇನ್ನು ಬೆಂಗಳೂರು ಟು ವಿಜಯಪುರ 691ರಿಂದ 779 ರೂಪಾಯಿ. ಇನ್ನು ಬೆಂಗಳೂರು ಟು ಬೆಳಗಾವಿ 617ರಿಂದ 697 ರೂಪಾಯಿ. ಬೆಂಗಳೂರು ಟು ಬಾಗಲಕೋಟೆ 605ರಿಂದ 685 ರೂಪಾಯಿ. ಈ ಕಡೆ ಇನ್ನು ಧಾರವಾಡಕ್ಕೆ ಹೋಗೋದಾದ್ರೆ ಬೆಂಗಳೂರು ಟು ಧಾರವಾಡ 523ರಿಂದ 591 ರೂಪಾಯಿ ಹೆಚ್ಚಾಗಿದೆ.
ಬೆಂಗಳೂರು ಟು ಹುಬ್ಳಿ 499ರಿಂದ 563 ರೂಪಾಯಿ ಹೆಚ್ಚಾಗಿದೆ. ಕಾರವಾರ ಕಡೆ ಹೋಗೋದಾದ್ರೆ, ಅಂದ್ರೆ ಬೆಂಗಳೂರಿಂದ ಕಾರವಾರಕ್ಕೆ ಹೋಗೋದಾದ್ರೆ 614ರಿಂದ 699 ರೂಪಾಯಿ ಹೆಚ್ಚಳ ಆಗಿದೆ. ಬೆಂಗಳೂರು ಟು ಗದಗ 525ರಿಂದ 593 ರೂಪಾಯಿ ಹೆಚ್ಚಾಗಿದೆ. ಸೊ ಎಲ್ಲಾ ಕಡೆನೂ ನೀವು ಬೆಂಗಳೂರಿಂದ ಹುಬ್ಳಿಗೆ ಹೋಗಿ, ಧಾರವಾಡ ಹೋಗಿ, ಮಂಗಳೂರು ಹೋಗಿ, ಚಿಕ್ಕಮಂಗ್ಳೂರು ಹೋಗಿ, ಎಲ್ಲಾ ಕಡೆನೂ ಕೂಡ 6ರಿಂದ 7 ರೂಪಾಯಿ, 6ರಿಂದ 15 ರೂಪಾಯಿ ಅಥವಾ 115 ರೂಪಾಯಿ ಹೀಗೆ ಹೆಚ್ಚಳ ಆಗಿದೆ. ಸೊ ನಿನ್ನೆ ರಾತ್ರಿಯಿಂದ ಈ ಒಂದು ಏನು ಏರಿಕೆಯ ಭಾಗ್ಯ ಜಾರಿಯಾಗಿದೆ.